S D K Shivakumar ಸರ್ವಸನ್ನದ್ಧವಾಗಿದ್ದಾರೆ. ಶತಾಯಗತಾಯ ಇಡೀ ಬೆಂಗಳೂರಿನಾದ್ಯಂತ ತಮ್ಮ ನಿಯಂತ್ರಣ, ತಮ್ಮ ಕಂಟ್ರೋಲಿಗೆ ತೆಗೆದುಕೊಳ್ಳೋದಕ್ಕೆ. ಹಾಗಾದ್ರೆ ಗ್ರೇಟರ್ ಬೆಂಗಳೂರಿನ ಪ್ಲಾನ್ಸ್ ಏನೇನು ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ಆ, ನನ್ನ ಕಲೀಗ್ ರಿಪೋರ್ಟರ್ ವಿದ್ಯಾ ನನ್ನ ಜೊತೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜೊತೆಗೆ ಪ್ರಶಾಂತ್ ನಾತು ಇದ್ದಾರೆ. ವಿದ್ಯಾ, ಗ್ರೇಟರ್ ಬೆಂಗಳೂರು ಐದು ಭಾಗಗಳು, ಆರಂಭದಿಂದಲೂ ಡಿ ಕೆ ಶಿವಕುಮಾರ್ ಅವರ ಕಣ್ಣು ಸಂಪೂರ್ಣ ಬೆಂಗಳೂರಿನ ನಿಯಂತ್ರಣದ ಮೇಲಿದೆ. ಈಗ ಗ್ರೇಟರ್ ಬೆಂಗಳೂರಾಗಿದೆ, ಜೊತೆಗೆ ರಣತಂತ್ರನೂ ಹೆಣೆದಿದ್ದಾರೆ. ಐದೈದು ಉಸ್ತು ಆರು ಜನ ಉಸ್ತುವಾರಿ ಸಚಿವರನ್ನ ಆಯ್ಕೆ ಮಾಡಿದ್ದಾರೆ. ಎಂ ಎಲ್ ಸಿಗಳು ಏನ್ ಪ್ಲಾನ್ ಆಗ್ತಿದೆ?
ಭಾವನಾ, ಈ ಹಿಂದೆಯಿಂದಲೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಗಳೂರಿನ ಮೇಲೆ ಕಣ್ಣಿರುವಂತದ್ದು. ಬೆಂಗಳೂರಿನಲ್ಲಿ ಶತಾಯಗತಾಯ ಕಾಂಗ್ರೆಸ್ ಸರ್ಕಾರವನ್ನೇ ಅಧಿಕಾರಕ್ಕೆ ತರಬೇಕು ಅಂತ ಹೇಳಿ ಅವರು ಪ್ರಯತ್ನಗಳನ್ನ ಪಡ್ತಾನೆ ಇದ್ರು. ಅದರ ಜೊತೆಗೆ ಕೆಲವೊಮ್ಮೆ ಸಕ್ಸಸ್ ಕೂಡ ಆಗಿದ್ರು, ಕೆಲವೊಮ್ಮೆ ಸಕ್ಸಸ್ ಆಗಿರ್ಲಿಲ್ಲ. ಆದ್ರೆ ಈ ಬಾರಿ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನ ಮಾಡಿರುವಂತದ್ದೇ ಡಿ ಕೆ ಶಿವಕುಮಾರ್ ಅವರವರು. ಅದರ ಕನಸಿನ ಕೂಸು ಕೂಡ, ಅಂದ್ರೆ ಗ್ರೇಟರ್ ಬೆಂಗಳೂರು ಏನಿದೆ, ಸೊ ಇದು ಅವರ ಕನಸಿನ ಕೂಸಾಗಿದೆ. ಸೊ ಈ ಐದು ಪಾಲಿಕೆಗಳಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ರೀತಿಯಾದಂತಹ ಚಾಲೆಂಜು. ಇನ್ನೊಂದು ಕಡೆ ಯಾರೆಲ್ಲ ಕಾರ್ಯಕರ್ತರಿದ್ರು ಅವರೆಲ್ಲರೂ ಕೂಡ ಕೆಲಸ ಮಾಡಲೇಬೇಕು. ಅದರಲ್ಲೂ ಮುಖ್ಯವಾಗಿ ಶಾಸಕರಾಗಿರುವಂತದ್ದು, ಪಾರ್ಟಿಯಿಂದ ಟಿಕೆಟ್ ಅನ್ನ ತೆಗೆದುಕೊಂಡು ಶಾಸಕರಾಗಿ ಯಾರೆಲ್ಲ ಅಧಿಕಾರವನ್ನ ಅನುಭವಿಸ್ತಾ ಇದ್ದಾರೆ ಅವರು ಕೂಡ ಪಾರ್ಟಿಯ ಕೆಲಸವನ್ನ ಮಾಡಲೇಬೇಕು ಅನ್ನುವಂತಹ ನೇರ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು. ಸೊ ಒಂದು ಕಡೆ ಎಂ ಎಲ್ ಸಿಗಳು ಅಧಿಕಾರವನ್ನ ಸ್ವೀಕರಿಸಿದ ನಂತರ ಅವರು ಬಂದು ವಿಧಾನಸೌಧದಲ್ಲಿ ಮಾತ್ರ ಮಾತನಾಡ್ತಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಅದಾದ ಬಳಿಕ ಅವರು ಕೂಡ ಪಕ್ಷ ಸಂಘಟನೆಯಲ್ಲಿ ಭಾಗಿಯಾಗಬೇಕು ಅನ್ನುವಂತಹ ಕಾರಣಕ್ಕಾಗಿ ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಹತ್ತು ಜನ ಎಂ ಎಲ್ ಸಿಗಳನ್ನ ನೇಮಕ ಮಾಡಿರುವಂತದ್ದು. ಅದರ ಜೊತೆಗೆ ಬೂತ್ ಮಟ್ಟದಿಂದಲೂ ಕೂಡ ಅವರ ಎಲ್ಲಾ ರೀತಿಯಾಗಿ ಪಾರ್ಟಿಯನ್ನ ರೆಡಿ ಮಾಡೋದಿಕ್ಕೆ ಈಗ ಆಲ್ರೆಡಿ ಸಕಲ ಸಿದ್ಧತೆಯನ್ನ ಡಿ ಕೆ ಶಿವಕುಮಾರ್ ಒಂದು ಕಡೆ ಮಾಡ್ಕೊಂಡಿದ್ರೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಬೆಂಗಳೂರನ್ನ ತನ್ನ ತನ್ನಿಂದಲೇ ಬೆಂಗಳೂರು ಅಂದ್ರೆ ಒಂದು ರೀತಿಯಾಗಿ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಅನ್ನ ಅಧಿಕಾರಕ್ಕೆ ತರುವಂತದ್ದು ಅವರಿಗೆ ಚಾಲೆಂಜ್ ಆಗಿದ್ರೆ, ಇನ್ನೊಂದು ಕಡೆ ಅವರ ಅಸ್ತಿತ್ವವನ್ನ ಕೂಡ ಉಳಿಸ್ಕೊಳ್ಳುವಂತದ್ದಾಗಿದೆ. ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರ ನಾಯಕರಾಗಿ ಅವರು ಹೊರಹೊಮ್ಮಕಾಗಿದೆ. ಈಗ ಆಲ್ರೆಡಿ ರಾಮನಗರದಲ್ಲೂ ಕೂಡ ಅವರು ತಮ್ಮ ಪ್ರಾಬಲ್ಯವನ್ನ ಸಾಧಿಸೋದಿಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ರು. ಚನ್ನಪಟ್ಟಣದಲ್ಲಿ ನಾವು ನೋಡೋದಾದ್ರೆ ಡಿ ಕೆ ಸುರೇಶ್ ಕಣಕ್ಕಿಳಿತಾರೆ ಅಂತ ಇತ್ತು. ಆದ್ರೆ ಡಿ ಕೆ ಸುರೇಶ್ ಅವರನ್ನ ಕಣಕ್ಕಿಳಿಸದೆ ನಾವು ಫ್ಯಾಮಿಲಿ ರಾಜಕೀಯವನ್ನ ಮಾಡಲ್ಲ ಅನ್ನುವಂತಹ ಒಂದಷ್ಟು ಒಂದಷ್ಟು ರೀತಿಯಲ್ಲಿ ಅವರು ಸಂದೇಶವನ್ನ ರವಾನೆ ಮಾಡಿದ್ರು. ಅದೇ ಸ್ಥಾನದಲ್ಲಿ ಯೋಗೇಶ್ವರ್ ಅವರನ್ನ ಕಣಕ್ಕಿಳಿಸಿದ್ರು. ಯೋಗೇಶ್ವರ್ ಅವರನ್ನ ಕಣಕ್ಕಿಳಿಸಿದ ನಂತರ ಅವರನ್ನ ಗೆಲ್ಲಿಸಿ ಗೆಲ್ಲಿಸ್ಕೊಂಡು ಬರುವಂತಹದ್ದಲ್ಲೂ ಕೂಡ ಅವರು ಮುಂಚೂಣಿಯಲ್ಲಿದ್ರು, ಗೆಲ್ಲಿಸ್ಕೊಂಡು ಬಂದ್ರು. ಅದಾದ ನಂತರ ಆ ಭಾಗದಲ್ಲಿ ಒಕ್ಕಲಿಗರ ನಾಯಕರಾಗಿ ಅವರು ಹೊರಹೊಮ್ಮಿದ್ರು. ಅದೇ ರೀತಿಯಾಗಿ ಹಳೆ ಮೈಸೂರು ಭಾಗದಲ್ಲೂ ಕೂಡ ಒಕ್ಕಲಿಗ ನಾಯಕರಾಗಿ ಅವರು ಹೊರಹೊಮ್ಮೋದಕ್ಕೆ ಈಗ ಆಲ್ರೆಡಿ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು. ಅದರಲ್ಲೂ ಬೆಂಗಳೂರಿನಲ್ಲಿ ಮುಖ್ಯವಾಗಿ ಏನು ಗ್ರೇಟರ್ ಬೆಂಗಳೂರು ಜಿ ಬಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರುವಂತರ ಮೂಲಕ ತಮ್ಮ ಕನಸಿನ ಕೂಸನ್ನ ಅವರು ತಮ್ಮ ಕನಸಿನ ಕೂಸಾಗಿರುವಂತಹ ಅಥಾರಿಟಿಯಲ್ಲಿ ಮೊದಲ ಮೇಯರ್ಗಳಾಗಿ ತಮ್ಮ ಪಕ್ಷದ ಮೇಯರ್ಗಳನ್ನೇ ಕೂರಿಸೋದಿಕ್ಕೆ ಈಗ ಆಲ್ರೆಡಿ ಎಲ್ಲ ರೆಡಿಯನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಾಕಷ್ಟು ಜನ ನೀವು ಕೂಡ ಅಂದ್ರೆ ಶಾಸಕರು, ಸಚಿವರುಗಳು ಎಲ್ಲರೂ ಕೂಡ ಇದಕ್ಕೆ ನನ್ನ ಜೊತೆ ಕೈ ಜೋಡಿಸಬೇಕು ಅನ್ನುವಂತಹ ಮಾತನ್ನ ಈಗ ಆಲ್ರೆಡಿ ಹೇಳಿರುವಂತದ್ದು. ಅದೇ ರೀತಿಯಾಗಿ ಐದು ನಗರ ಪಾಲಿಕೆಗಳಿಗೆ ಸಚಿವರನ್ನ ನೇಮಕ ಮಾಡ್ಕೊ ಮಾಡಿದ್ರೆ ಇನ್ನು ಹತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಎಂ ಎಲ್ ಸಿಗಳನ್ನ ನೇಮಕ ಮಾಡುವ ಮೂಲಕ ಎಲ್ಲರೂ ಕೂಡ ಪಾರ್ಟಿಯಲ್ಲಿ ಬೂತ್ ಮಟ್ಟದಿಂದ ಯಾರೆಲ್ಲ ಕಾರ್ಯಕರ್ತರಿದ್ದಾರೆ, ಪದಾಧಿಕಾರಿಗಳಿದ್ದಾರೆ, ಮಾಜಿ ಮೇಯರ್ಗಳಿದ್ದಾರೆ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸವನ್ನ ಮಾಡಿ ಅಧಿಕಾರಕ್ಕೆ ತರಬೇಕು ಪಕ್ಷವನ್ನ ಅನ್ನುವಂತಹ ನಿಟ್ಟಿನಲ್ಲಿ ಸಂದೇಶವನ್ನ ಈಗ ಆಲ್ರೆಡಿ ಸಾರಿದ್ದಾರೆ. ಭಾವನಾ.
Yes yes Vidya.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.